ಇದ್ದೀವಿ. ಈಗಾಗಲೇ ಕಳೆದ ನಾಲ್ಕು ತಿಂಗಳ ಹಿಂದೆ ಈ ಕಳ್ಳತನದ ಪ್ರಕರಣಗಳು ಹೆಚ್ಚಾಗಿದೆ ಅಂತೇಳಿ ಡಿ ಎಸ್ ಪಿ ಕಚೇರಿ ಎದುರುಗಡೆ ನಮ್ಮ ಎಡವಿಂಗ್ಲೆ ಮನೆ ಭಾಗದವರೆಲ್ಲ ಬಂದು ಒಂದು ಪ್ರತಿಭಟನೆಯನ್ನ ದಾಖಲು ಮಾಡಿದ್ರು. ನಂತರದಲ್ಲಿ ನಂತರದಲ್ಲಿ ಡಿ ಎಸ್ ಪಿ ಅವರು ಅತ್ಯಂತ ಕಾರ್ಯಪ್ರವೃತ್ತರಾಗಿ ಆ ಕಳ್ಳರನ್ನ ಬಂಧಿಸುವಂತ ಕೆಲಸ ಒಂದು ಹದಿನೈದು ದಿವಸ ಗಡುವನ್ನು ಪಡ್ಕೊಂಡಿದ್ರು. ಹದಿನೈದು ದಿವಸ ಟೈಮ್ ಕೊಡಿ, ಕಳ್ಳರನ್ನ ಹಿಡಿತೀವಿ ಅನ್ನೋ ಮಾತನ್ನ ತಗೊಂಡಿದ್ರು. ಜೊತೆಗೆ ಹದಿನೈದರಿಂದ ಇಪ್ಪತ್ತು ದಿವಸದಲ್ಲಿ ಆ ಕಳ್ಳರನ್ನ ಹಿಡಿಯೋದ್ರ ಜೊತೆಗೆ ಮಾಲ್ ಸಮೇತ ಆ ಬಂಗಾರ ಆದಿಯಾಗಿ ಏನ್ ಅವ್ರ ಮನೆಯಿಂದ ಏನ್ ತಗೊಂಡೋಗಿದ್ರು, ಸ್ಟವ್, ಪಾತ್ರೆ, ಪಗಡ, ಕತ್ತಿ ಏನು ಎಲ್ಲ ಏನ್ ತಗೊಂಡು ಹೋಗಿದ್ರು ಅದನ್ನೆಲ್ಲದನ್ನು ಸಹಿತ ಆ ಮಾಲ್ ಸಮೇತ ಬರ್ಸ್ಕೊಳ್ಳೋ ಅಂತ ಕೆಲಸ ಮಾಡಿದ್ದಾರೆ. ಈಗ ಮತ್ತೆ ಆ ಪ್ರಕರಣಗಳು ಮತ್ತೆ ಹೆಚ್ಚಾಗ್ತಾ ಇದೆ. ಹಳ್ಳಿ ಮನೆಗಳಲ್ಲಿ, ಅಡಿಕೆ ಬೆಳೆಗಾರರ ತೋಟಗಳಲ್ಲಿ ಈಗ ಅದು ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಕಳ್ಳರು ಪೊಲೀಸ್ನವರಿಗೆ ಆ ನಿಗಾನ ಇಟ್ಕೊಂಡವರಿಗೆ ಕಳ್ಳರನ್ನ ಹಿಡಿಯೋ ಅಂತದ್ದು ದೊಡ್ಡದಲ್ಲ. ಆ ಕಾರಣ ಇಲ್ಲಿ ಬಹಳ ವರ್ಷದಿಂದ ಪೊಲೀಸ್ನವರು ನಿಗಾ ಇಟ್ಟಿದ್ದಾರೆ. ಯಾರ್ಯಾರು ಏನೇನು ಬಹಳ ಚೆನ್ನಾಗಿ ಆ, ಹಣ ಖರ್ಚು ಮಾಡ್ಕೊಂಡು ಓಡಾಡೋರು ಯಾರು, ಕೆಲಸ ದುಡಿಮೆ ಇಲ್ದೇನೆ ಮಾಡ್ದೇನೆ ಯಾರ್ಯಾರು ಇದ್ದಾರೆ ಅಂತೇಳಿ. ಈ ಭದ್ರಾವತಿಯಲ್ಲಿ ಒಂದು ಊರಿದೆ, ಒಂದು ಒಂದು ವ್ಯಾಪ್ತಿ ಇದೆ. ಅವ್ರು ಇಡೀ ರಾಜ್ಯಕ್ಕೆ ಹೋಗಿ ಮೊಬೈಲ್ನ ಪಿಕ್ ಪ್ಯಾಕೆಟ್ ಮಾಡ್ಕೊಂಡು ಬರ್ತಾರೆ. ಒಂದು ಒಂದು ಹೋಗಿ ಇಡೀ ರಾಜ್ಯದ್ದು ಪೊಲೀಸ್ನವರು ಮೊಬೈಲ್ ಕಳ್ತನ ಆಗಿದೆ ಅಂದ್ರೆ ಒಂದು ಗಂಟೆಯಲ್ಲಿ ಆ ಮೊಬೈಲ್ ಅನ್ನ ವಾಪಸ್ ತರಿಸೋ ಸಾಮರ್ಥ್ಯ ಪೊಲೀಸ್ನವರಿಗಿದೆ.
ಭಾರಿ ಫೇಮಸ್. ಮತ್ತೆ ಹೇಳ್ದ.
ಇಂಥವನೇ ಕಳ್ತನ ಮಾಡಿದಾನೆ ಅಂತೇಳಿ ಅವ್ರಿಗೆ ಗೊತ್ತಾಗತ್ತೆ. ಪಿಕ್ ಪ್ಯಾಕೆಟ್ ಅಷ್ಟೇನೆ, ಯಾವ ರೀತಿಲಿ ಬ್ಲೇಡ್ ಹೊಡೆದ, ಯಾವ ರೀತಿಲಿ ಕಳ್ತನ ಮಾಡ್ದ ಇವನೇ ಅಂತ ಅದನ್ನ ಹಿಡ್ಕೊಂಡು ಬಂದು ಅವ್ರು ಮಾಡಿಸ್ತಾರೆ. ಅಂದ್ರೆ ಆ ರೀತಿಯ ಒತ್ತಡ ಬಂದಾಗ ಆ ಕೆಲಸ ಮಾಡಿದ್ದು ನೂರಾರು ಉದಾಹರಣೆಗಳಿದಾವೆ. ಅದೇ ರೀತಿನೇ ಸಾಗರದ ವ್ಯಾಪ್ತಿಯೊಳಗಡೆ ಕಳ್ತನ ಮಾಡ್ತಕ್ಕಂಥ ತಂಡ ನಗರ ವ್ಯಾಪ್ತಿಲೂ ಇದೆ, ಹಳ್ಳಿಲೂ ಈಗ ಪ್ರಾರಂಭ ಆಗಿರೋ ಅಂತದ್ದು ಕಾಣ್ತಾ ಇದೀವಿ. ಅಡಿಕೆ ಕದಿಯೋದು ಮಾಡೋದು ಗೊತ್ತಿರೋರೇ ಮಾಡಕ್ ಸಾಧ್ಯ, ಒಡನಾಟ ಇಟ್ಕೊಳ್ಳೋರೇ ಮಾಡಕ್ ಸಾಧ್ಯ, ಅಲ್ಲಿ ಸುತ್ತಮುತ್ತಲು ಇರೋರೇ ಮಾಡೋದಕ್ಕೆ ಸಾಧ್ಯ. ಹಾಗಾಗಿ ಈ ಸಿ ಸಿ ಟಿವಿಗಳನ್ನ ಹೆಚ್ಚು ಮಾಡಬೇಕು ಅಂತಕ್ಕಂಥ ಒತ್ತಾಯ ಪ್ರತಿ ವ್ಯಾಪ್ತಿಯಲ್ಲಿ. ಯಾಕಂದ್ರೆ ಗ್ರಾಮ ಪಂಚಾಯತಿಲೂ ಹಣನ ಬರ್ಸೋದಕ್ಕೆ ಅವಕಾಶ ಇದೆ ಸಿ ಸಿ ಟಿವಿಲಿ, ಸಂಘ ಸಂಸ್ಥೆಯಿಂದನೂ ಬರ್ಸೋದಕ್ಕೆ ಅವಕಾಶ ಇದೆ. ಜೊತೆಗೆ ನೀವು ಸಹಿತ ಹಣನ ಬರ್ಸೋದಕ್ಕೆ ನಿಮ್ಮ ಇಲಾಖೆಯಿಂದನೂ ಸಹಿತ ಸಿ ಸಿ ಟಿವಿಯ ಭದ್ರತೆ ದೃಷ್ಟಿಯಿಂದ, ಕಳ್ಳತನ ದೃಷ್ಟಿಯಿಂದ ಹೇಗೆ ನಗರ ವ್ಯಾಪ್ತಿಲಿ ಈಗ ಸಿ ಸಿ ಟಿವಿನ ಹೆಚ್ಚು ಮಾಡುವಂತ ಕೆಲಸ ಮಾಡಿದ್ರಿ, ಆಯಾ ಗ್ರಾಮ ಪಂಚಾಯತಿಗಳಿಗೆ ಪತ್ರ ಬರೆಯುವಂಥದ್ದು, ಸಿ ಎಸ್ ಸಿ ಪತ್ರ ಬರೆಯುವಂಥದ್ದು, ಇಒಗಳಿಗೆ ಪತ್ರ ಬರೆದು ಅವರಲ್ಲಿ ವರ್ಗ ಒಂದ್ರ ದುಡ್ಡು ಏನಿದೆ, ಆಮೇಲೆ ಸ್ಟಾಂಪ್ ಡ್ಯೂಟಿ ದುಡ್ಡು ಏನಿದೆ, ಇದನ್ನೆಲ್ಲ ಹಣನ ಸಿ ಸಿ ಟಿವಿಗಾಗಿ ತೆಗೆದಿಡೋದಕ್ಕೆ ಅವಕಾಶಗಳಿದಾವೆ. ಆ ರೀತಿಲಿ ನೀವು ಮಾಡಿದ್ರೆ ಒಂದೊಂದು ಗ್ರಾಮ ಪಂಚಾಯತಿಯಲ್ಲಿ ಒಂದು ಹತ್ತತ್ತು ಕಡೆ ಸಿ ಸಿ ಟಿವಿನ ಹಾಕುವಂತ ಕೆಲಸ ಮಾಡಿದ್ರೆ ಈ ಕಳ್ಳತನದ ಕೇಸ್ಗಳನ್ನ ಆದಷ್ಟು ತಡೆಗಟ್ಟೋದಕ್ಕೆ ಸಾಧ್ಯ ಇದೆ. ಇವತ್ತಿನ ಟೆಕ್ನಾಲಜಿ ಬಹಳ ಮುಂದುವರೆದಿದೆ. ಮೊಬೈಲ್ ನೆಟ್ವರ್ಕ್ ಸಹಿತ ಯಾರು ಹೋದ, ಯಾರು ಬಂದ್ರು, ಏನು ಅಂತೇಳಿ ಕುತ್ಕೊಂಡಲ್ಲೇ ಆ ಟೈಮಲ್ಲಿ ಯಾರು ಬಂದ್ರು ಯಾರು ಹೋದ್ರು ಅಂತ ಗೊತ್ತಾಗಕ್ ಸಾಧ್ಯ. ಕಳ್ಳರು ಅಷ್ಟೇ ಬುದ್ಧಿವಂತರಾಗ್ಯಾರ. ಈಗ ಈ ಮೊಬೈಲನ್ನ ಅದನ್ನ ಮನೇಲಿಟ್ಟು ಕಳ್ತನಕ್ಕೆ ಹೋಗ್ತಾರೆ. ಏನಂದ್ರೆ ಮೊಬೈಲ್ ಟವರ್ ಇಂದ ಗೊತ್ತಾಗತ್ತೆ ಅಂತೇಳಿ ಆ ತರದ್ದು ಅವರು ಸಹಿತ ಅಪ್ಡೇಟ್ ಆಗಿದ್ದಾರೆ. ಅದಕ್ಕೆ ಸರಿಯಾಗಿ ಪೊಲೀಸ್ನವರು ಸಹಿತ ಅಪ್ಡೇಟ್ ಆಗಂತದ್ದು ಆಗೋಗಿದೆ. ಪೊಲೀಸ್ನವರು ಸಹಿತ ಅದಕ್ಕೆ ಸರಿಯಾಗಿ ಆಗಿದೆ. ಅದನ್ನ ಕರ್ತವ್ಯವನ್ನ ನಿಭಾಯಿಸ, ಕಳ್ತನ ಕೇಸನ್ನ ನಿಭಾಯಿಸಕ್ಕೆ ತಂಡಗಳನ್ನು ಮಾಡ್ಬೇಕು. ಒಂದು ಎರಡರಿಂದ ಮೂರು ತಂಡಗಳನ್ನು ಮಾಡಿ ಹೇಗೆ ಹಿಂದೆ ಮೊನ್ನೆ ನೀವು ಎರಡು ದಿನ ಕಾರ್ಯಾಚರಣೆ ಮಾಡಿದ್ರಿ, ಆ ರೀತಿಲಿ ಮಾಡಿದ್ರೆ ಖಂಡಿತವಾಗಿಯೂ ಈ ಕಳ್ಳರನ್ನ ಬಂಧಿಸೋಕ್ ಸಾಧ್ಯ. ಇಲ್ಲದೆ ಇದ್ರೆ ಒಂದ್ ಭಯದ ವಾತಾವರಣ ಇದೆ ಹಳ್ಳಿಲಿ ಈಗ. ಅದ್ರಲ್ಲೂ ಒಂಟಿ ಮನೆಗಳಿದ್ದಲ್ಲಂತೂ ಭಯದ ವಾತಾವರಣ, ಎಷ್ಟೊತ್ತಿಗೆ ಕಳ್ತನ ಆಗುತ್ತೋ, ಮನೆ ಬಿಟ್ಟು ಮದುವೆ ಮನೆಗೆ ಹೋಗಂಗಿಲ್ಲ, ಮನೆ ಬಿಟ್ಟು ಕಾರ್ಯದ ಮನೆಗೆ ಹೋಗಂಗಿಲ್ಲ, ಮನೆ ಬಿಟ್ಟು ತೋಟಕ್ಕೆ ಹೋಗಂಗಿಲ್ಲ, ಇಲ್ಲಿ ಯಾರೋ ಮನೇಲಿ ಇದ್ದಿದ್ದನ್ನ ದೋಚ್ಕೊಂಡು ಹೋಗ್ತಾರ ಅಂತಕ್ಕಂಥ ಸ್ಥಿತಿ, ಹಾ ಈ ರೀತಿಯ ಸ್ಥಿತಿ ನಿರ್ಮಾಣ ಆಗಿದೆ.
ಡಿ ವೈ ಎಸ್ ಪಿ ಆಫೀಸಿಗೂ ಬರಂಗಿಲ್ಲ.
ಇದಕ್ಕೆ ಡಿ ಎಸ್ ಪಿ ಅವರು ತಕ್ಷಣದಲ್ಲಿ ಅದಕ್ಕೆ ಕರ್ತವ್ಯವನ್ನ ನಿಭಾಯಿಸಬೇಕು. ಅವ್ರ ಮೇಲೆ ವಿಶ್ವಾಸ ಇದೆ, ನಂಬಿಕೆ ಇದೆ. ಆ ಯಾಕಂದ್ರೆ ಹಿಂದೆ ಒಂದು ಕಾರ್ಯಾಚರಣೆ ಮಾಡಿ ಅದನ್ನೆಲ್ಲ ಮಾಲ್ ಸಮೇತ ಹಿಡಿದುಕೊಟ್ಟಿದ್ದಾರೆ. ನಾವು ಒಂದಿಷ್ಟು ಖಾರವಾಗಿ ಹೇಳ್ತೀವಿ, ಯಾಕೆಂದ್ರೆ ಪೊಲೀಸ್ನವರೇ ನಮ್ಗೆ ಅನಿವಾರ್ಯ. ಆ ಏನೇ ಏನೇ ಬೈದ್ರು, ಏನೇ ಹೇಳಿದ್ರು ಮತ್ತೆ ಅವರಿಂದಾನೇ ನ್ಯಾಯ ಸಿಗ್ಬೇಕು, ಮತ್ತೆ ಬೇರೆ ಇಲ್ಲ, ಬೇರೆ ಯಾರಿಂದನೂ ಅಲ್ಲ. ಅದ್ ಯಾಕೆ ಖಾರವಾಗಿ ಒಂದಿಷ್ಟು ಹೇಳ್ತೀವಿ ಅಂದ್ರೆ ಅವ್ರಿಗೆ ಒಂದ್ ಸ್ವಲ್ಪ ಸಿಟ್ಟು ಬರ್ಲಿ ಅಂತ. ಸಿಟ್ಟು ಬಂದು ಅವ್ರು ಇನ್ನೂ ಅದನ್ನ ಆ ಮನಸ್ಸಿಗೆ ಹಚ್ಕೊಂಡು ಕೆಲಸ ಮಾಡ್ಲಿ ಅಂತ, ಮನಸ್ಸಿಗೆ ಹೃದಯಕ್ಕೆ ಹಚ್ಕೊಂಡು ಕೆಲಸ ಮಾಡ್ಲಿ ಅಂತ ಹೇಳಿ ಹೇಳ್ತೀವಿ. ಆ ಡಿ ಎಸ್ ಪಿ ಅವತ್ತು ನಾನು ಮಾತಾಡಿದ್ದು ಬೇಜಾರಾದ್ರು, ಬಹಳ ನೀವು ಬಹಳ ಖಾರವಾಗಿ ಹೇಳ್ಬಿಟ್ರಿ ಅಂತ. ಆದ್ರೆ ಕೆಲಸನೂ ಸಹಿತ ಆಗಿದ್ದಕ್ಕೆ ಅಭಿನಂದನೆ ಸಹಿತ ಅವರಿಗೆ ಸಲ್ಸ ಅಂತ ಮಾಡಿದ್ವಿ. ಇವತ್ತು ಸಹಿತ ಆ ಕೆಲಸವನ್ನ ಅವ್ರು ಮಾಡ್ಬೇಕು. ತಂಡಗಳನ್ನ ಕನಿಷ್ಠ ಎರಡು ತಂಡನ ರೂಪ ಮಾಡಿ ಅದಕ್ಕೆ ಸೀನಿಯರ್ ಪೊಲೀಸರ್ನ ಹಾಕಿ ಯಾರ್ಯಾರು ಸಾಗರ ನಗರದ ವ್ಯಾಪ್ತಿಯಲ್ಲಿ ಇದ್ದಾರೆ ಅನ್ನೋದು ನಿಮಗೂ ಗೊತ್ತಿದೆ, ಬಹುತೇಕ ಜನರಿಗೂ ಗೊತ್ತಿದೆ. ಆ ಜೊತೆಗೆ ಆ ಏನ್ ಹಳ್ಳಿ ವ್ಯಾಪ್ತಿಯಲ್ಲೂ ಸಹಿತ ಈ ತರದ್ದು ಏನಾಗಿದೆ ಅದು ಕಾರ್ಯಾಚರಣೆ ಆಗ್ಬೇಕು ಅಂತಕ್ಕಂಥ ವಿನಂತಿಯನ್ನ, ಒತ್ತಾಯವನ್ನ ಅಡಿಕೆ ಬೆಳೆಗಾರರ ಸಂಘದಿಂದ ಮಾಡ್ತಿದ್ದಾರೆ. ಮುಂದಿನ ದಿವಸದಲ್ಲಿ ಅನಿವಾರ್ಯ ಆಗುತ್ತೆ. ಇದು ಸಾಂಕೇತಿಕವಾಗಿ ಪ್ರಮುಖರು ಮಾತ್ರ ಬಂದಿದ್ದಾರೆ. ಮುಂದಿನ ದಿವಸದಲ್ಲಿ ಅನಿವಾರ್ಯವಾಗಿ ಆ ಅಡಿಕೆ ಬೆಳೆಗಾರರು ಸಾವಿರಾರು ಜನ ಸೇರಿ ಆ ನಮ್ಮ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಹೋರಾಟ ಮಾಡ್ತಕ್ಕಂಥದ್ದು ಅನಿವಾರ್ಯ ಆಗುತ್ತೆ. ಅದು ಆಗದೆ ಇರೋ ರೀತಿಲಿ ಆ ಪೊಲೀಸ್ ನಮ್ಮ ರಕ್ಷಣೆಯನ್ನ ಕೊಡಬೇಕು, ಭದ್ರತೆಯನ್ನ ಕೊಡಬೇಕು, ಜೊತೆಗೆ ಗಸ್ತುವನ್ನ ಹೆಚ್ಚು ಮಾಡ್ತಕ್ಕಂಥ ಕೆಲಸ ಆಗ್ಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾರೆ.
ಎಲ್ಲ ಕವರ್ ಮಾಡಿದ್ದೀನಿ, ಎಲ್ಲ ಕವರ್ ಆಯ್ತು.
ಇವರಿಗೆ ಉಪರಕ್ಷಣಾಧಿಕಾರಿಗಳು ಸಾಗರ.